ನಮಸ್ಕಾರ BBK ಫ್ಯಾನ್ಸ್, ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ಇಂದಿನ BBK 12 ಗ್ರ್ಯಾಂಡ್ ಫಿನಾಲೆಯ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್ ನಿಮಗಾಗಿ. ಫ್ರೆಂಡ್ಸ್, BBK 12 ಫಿನಾಲೆಯಲ್ಲಿ ಈಗ ಹೊರಬಂದಿರುವ ಹೆಸರು ಕಾವ್ಯ ಶೈವ. ಹೌದು, ಕಾವ್ಯಾಗೆ 4ನೇ ಸ್ಥಾನ, ಅಂದ್ರೆ 3ನೇ ರನ್ನರ್ ಅಪ್ ಪಟ್ಟ ಲಭಿಸಿದೆ. ಪೈಪೋಟಿ ತುಂಬಾ ಹೈ. ಟಾಪ್ 6ನಲ್ಲಿ ಗಿಲ್ಲಿ ನಟ, ಕಾವ್ಯ ಶೈವ, ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ಧನುಷ್ ಗೌಡ ಮತ್ತು ರಘು ಇದ್ದರು. ಮೊದಲಿಗೆ ಧನುಷ್ ಔಟ್, ನಂತರ ರಘು. ಆಮೇಲೆ ಫೈನಲ್ 4ಗೆ ಬಂದವರು ಗಿಲ್ಲಿ ನಟ, ಕಾವ್ಯ ಶೈವ, ಅಶ್ವಿನಿ, ರಕ್ಷಿತಾ. BBK ಇತಿಹಾಸದಲ್ಲಿ ಮೊದಲ ಬಾರಿ ಟಾಪ್ 4ನಲ್ಲಿ ಮೂರು ಮಹಿಳೆಯರು. ಇದು ದೊಡ್ಡ ರೆಕಾರ್ಡ್ ಮತ್ತು ಅದಕ್ಕೆ ಸಾಕ್ಷಿ ಕಾವ್ಯ ಶೈವ. ಈ ಬಾರಿ ಎಲಿಮಿನೇಷನ್ ನಡೆಸಿದವರು ಕ್ರೇಜಿ ಸ್ಟಾರ್ ರವಿಚಂದ್ರನ್. ಅವರು BBK ಮನೆಯಲ್ಲಿ 5 ಲಕ್ಷ ರು ಇರುವ ಸೂಟ್ ಕೇಸ್ ಆಫರ್ ನೀಡಿದರು. ಯಾರು ಬೇಕಾದರೂ ತಗೊಂಡು ಬರಬಹುದು ಎಂದರು. ನಾಲ್ವರೂ ಆಫರ್ ತಿರಸ್ಕರಿಸಿದರು. Pure confidence. Votes ಆಧಾರದಲ್ಲಿ 4ನೇ ಸ್ಥಾನ ಕಾವ್ಯ ಶೈವಾಗೆ ಲಭಿಸಿತು. ಅವರು ವೇದಿಕೆಯಿಂದ ಹೊರಬಂದಾಗ ಕುಟುಂಬದವರು ಕಣ್ಣೀರಿಟ್ಟರು. ತಾಯಿ ಹೇಳಿದರು, ಇಷ್ಟು ಬೇಗ ಹೊರಬರ್ತಾಳೆ ಅಂತ ಅಂದುಕೊಂಡಿರ್ಲಿಲ್ಲ. ತಮ್ಮ ಹೇಳಿದರು, ನಾವು ಟಾಪ್ 2ನಲ್ಲಿ ನೋಡಕ್ಕೆ ಬಯಸಿದ್ದೆವು. ಕಾವ್ಯನ ಮಾತು ಸಿಂಪಲ್, ಆದರೆ ತುಂಬಾ ಸ್ಟ್ರಾಂಗ್. ಇದು ಕಪಲ್ ಶೋ ಅಲ್ಲ, ಇದು BBK. ನಾನು ನನ್ನ ಮಾತು ಹೇಳಿಕೊಂಡೆ. ಇಷ್ಟು ವಾರ ನನ್ನನ್ನ ಉಳಿಸಿದ ಜನರಿಗೆ ನನ್ನ ನಮನ. ಪ್ರಾಯೋಜಕರಿಂದ ಕಾವ್ಯ ಶೈವಾಗೆ ಒಟ್ಟಾರೆ 10 ಲಕ್ಷ ರು ಪ್ರೈಸ್ ಲಭಿಸಿದೆ. ಅವರ ಪ್ರಯಾಣ ಭರ್ಜರಿ. Confidence, attitude, boldness, game play, all strong. Video ಕೊನೆವರೆಗೂ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಕಮೆಂಟ್ನಲ್ಲಿ ಹೇಳಿ, ಕಾವ್ಯ ಟಾಪ್ 2ಗೆ ಅರ್ಹಳಾ? ಲೈಕ್ ಮಾಡಿ, ಶೇರ್ ಮಾಡಿ, BBK 12 ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.